ನಾನು ಹೇಳ್ತೇನೆ ಸರ್, ಅದನ್ನೆಲ್ಲ ಕಂಟಿನ್ಯೂ ಹೇಳಿಬಿಡ್ತೇನೆ. ಆ, ನಮಸ್ಕಾರ, ನಾನು ಅನೂಪ್ ಕೆ ಜೆ ಅಂತ, ಕೋರ್ ಟೆಕ್ನಾಲಜೀಸ್ ಪುತ್ತೂರು ಇದರ ಮಾಲಕ. ನನ್ನ ಜೊತೆ ಇವತ್ತು ಜಿ ಕೆ ಕಂಪ್ಯೂಟರ್ಸ್ ನಗರ ಇದರ ಮಾಲಕರಾದಂಥ ಕಿಶೋರ್ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ I T square Darbe ಇದರ ಮಾಲಕರಾದಂಥ ಆ, ಶಿವಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಶಿವಂ ಕಂಪ್ಯೂಟರ್ಸ್ ದರ್ಬೆ ಇದರ ಮಾಲಕರಾದಂಥ ಸುದರ್ಶನ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಆ, ನಾವೆಲ್ಲ ಒಂದೇ ಕ್ಷೇತ್ರದಲ್ಲಿ ಆ, ವ್ಯವಹಾರವನ್ನು ಮಾಡ್ತಿದ್ದೇವೆ, ಅದು ಕಂಪ್ಯೂಟರ್ ಸೇಲ್ಸ್ ಆ್ಯಂಡ್ ಸರ್ವಿಸ್. ನಮ್ಮ ಈ ಕ್ಷೇತ್ರದಲ್ಲಿ ಆ, ಒಂದು ಸಂಘಟನೆ ಅನ್ನೋ ಆ, ಸಂಘಟನೆ ಆ, ಸಂಘ ಅಂತ ಒಂದು ವಿಷಯ ಇರಲಿಲ್ಲ. ಸೊ ಹಾಗಾಗಿ ನಾವು ಆ, Puttur I T dealers association ಅನ್ನ ಒಂದು ಸ್ಥಾಪನೆ ಮಾಡ್ತಾ ಇದ್ದೇವೆ. ಈ ಅಸೋಸಿಯೇಷನ್ನ ಅಡಿಯಲ್ಲಿ ಆ, ಪುತ್ತೂರು ಸೇರಿದಂತೆ ಸುಳ್ಯ, ಕಡಬ, ಬೆಳ್ತಂಗಡಿ ಹಾಗೂ ಬಂಟ್ವಾಳ ತಾಲೂಕಿನ ಎಲ್ಲ I T ಡೀಲರ್ಸ್ಗಳು ಕೂಡ ಇದರ ಜ- ಜೊತೆಯಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. ಹಾಗೆ ಈ ಒಂದು ಅಸೋಸಿಯೇಷನ್ನ ಪದಾಧಿಕಾರಿಗಳು ಕೂಡ ನೇಮಕಗೊಂಡಿದ್ದಾರೆ. ಇದರ ಗೌರವಾಧ್ಯಕ್ಷರಾಗಿ ನಮ್ಮ ಪುತ್ತೂರಿನ ಹಿರಿಯ I T dealer ಆದಂಥ ರಾಮಗಿರೀಶ್ ಅವರು ಆ, ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಅಧ್ಯಕ್ಷರಾಗಿ ಅನೂಪ್ ಕೆ ಜೆ, ಕಾರ್ಯದರ್ಶಿಯಾಗಿ ಆ, ಕಿಶೋರ್, ಖಜಾಂಚಿಯಾಗಿ ಆ, ಶಿವಪ್ರಕಾಶ್, ಅದೇ ರೀತಿಯಲ್ಲಿ ಆ, ಉಪಾಧ್ಯಕ್ಷರಾಗಿ ನಮ್ಮ ಆ, ಸುದರ್ಶನ್ ಅವರು ಆಯ್ಕೆಗೊಂಡಿದ್ದಾರೆ. ಆ, ಇವರು ಸರ್ವ ಸದಸ್ಯರ ಸಭೆಯಲ್ಲಿ ಸರ್ವಾನುಮತದಿಂದ ಆಯ್ಕೆಗೊಂಡಿರ್ತಾರೆ. ಈ ಅಸೋಸಿಯೇಷನ್ನ ಉದ್ದೇಶ ಏನು ಅಂತ ಹೇಳಿದರೆ, ಈಗಿನ ಆನ್ಲೈನ್ ಮಾರ್ಕೆಟ್ ಮಾರ್ಕೆಟಲ್ಲಿ ಇರುವಂಥ ಕಾಂಪಿಟೇಷನ್ಸ್ ಇರ್ಬೋದು, ಅದೇ ರೀತಿಯಲ್ಲಿ ರಿಟೈಲಿಂಗ್ ಚೈನ್ ಮಾರ್ಕೆಟ್ ಅಲ್ಲಿರುವಂಥ ಕಾಂಪಿಟೇಷನ್ಸ್ ಇರ್ಬೋದು, ಇದನ್ನು ನಾವು ಎದುರಿಸ್ಬೇಕು ಅಂತ ಹೇಳಿದರೆ ನಮ್ಮಲ್ಲಿ ಒಂದು ಸಂಘಟನೆ ಆ, ಬಹಳ ಆ, ಮುಖ್ಯವಾಗಿರ್ತದೆ. ಹಾಗಾಗಿ ನಾವೆಲ್ಲ I T ಡೀಲರ್ಗಳು ಜೊತೆಯಲ್ಲಿ ಸೇರಿಕೊಂಡು ಈ ಒಂದು ಅಸೋಸಿಯೇಷನನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ, ಈ ಆ, ಕಾರ್ಯಕ್ರಮದ ಉದ್ಘಾಟನೆ ಇದೇ ಬರುವ ತಾರೀಕು ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಉದ್ಘಾಟನೆಗೊಳ್ಳಲಿಕ್ಕಿದೆ. ಇದರ ಮುಖ್ಯ ಆ, ಅತಿಥಿಗಳಾಗಿ ಪುತ್ತೂರಿನ ಚೇಂಬರ್ಸ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾದಂತಹ ರೊಟೇರಿಯನ್ ವಾಮನ್ ಪೈ ಅವರು ನಮ್ಮ ಜೊತೆ ಸೇರ್ಲಿಕ್ಕಿದ್ದಾರೆ. ಅದೇ ರೀತಿ ಆ, ಇನ್ನೋರ್ವ ಅತಿಥಿಯಾದಂತಹ ಜೆ ಸಿ ಕೃಷ್ಣ ಮೋಹನ್, ಇವರು national trainer J C India, ಇವರು ಮುಖ್ಯ ಅತಿಥಿಯಾಗಿ ಆ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಆ, ಸೇರ್ಲಿಕ್ಕಿದ್ದಾರೆ. ಹಾಗೆ ಈ ಅಸೋಸಿಯೇಷನ್ ಕಾರ್ಯಕ್ರಮದಲ್ಲಿ ಎಲ್ಲ ಸದಸ್ಯರು ಹಾಗೂ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ಸೇರ್ಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಆ, ಮಾಧ್ಯಮ ಮಿತ್ರರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆ, ಆಹ್ವಾನವನ್ನು ಮಾಡ್ತಾ ಇದ್ದೇನೆ.
ಆನ್ಲೈನಲ್ಲಿ ನೋಡಿ, ಗ್ರಾಹಕರಿಗೆ ಏನಂದರೆ ಎಲ್ಲಿ ಒಳ್ಳೆ ಐಟಮ್ ಕಮ್ಮಿ ದರದಲ್ಲಿ ಸಿಗ್ತದೆ ಅಲ್ಲಿ ಅವರು ಖರೀದಿ ಮಾಡಲಿಕ್ಕೆ ಹೋಗ್ತಾರೆ. ಸೊ ಇದನ್ನು ನಾವೀಗ ಒಂದು ಸಂಘಟನೆಯ ಮೂಲಕ ನಾವು ಒಂದು ಬಲ್ಕ್ ಪರ್ಚೇಸಿಂಗಿಂದ ಇರ್ಬೋದು, ಆ ರೀತಿಯಲ್ಲಿ ನಾವು ಐಟಮ್ಗಳನ್ನು ಖರೀದಿ ಮಾಡಿ ಅದನ್ನು ನಾವು ಗ್ರಾಹಕರಿಗೆ ಒಳ್ಳೆ ಕಾಂಪಿಟೇಟಿವ್ ಪ್ರೈಸಲ್ಲೇ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ಸಂಘಟನೆ ಇದ್ದರೆ ಮಾತ್ರ ಸಾಧ್ಯ, ಇಂಡಿವಿಜುವಲಿಂದ ಸಾಧ್ಯ ಆಗೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ನಾವೊಂದು ಈ ಯೋಚನೆ ಮೂಲಕ ನಾವು ಈ ಅಸೋಸಿಯೇಷನನ್ನು ಫಾರ್ಮೇಷನ್ ಮಾಡ್ತಾ ಇರುವಂಥದ್ದು.
ಅದಕ್ಕೆ ಈಗಾಗಲೇ ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರಲ್ಲ.
ಚೆಕ್ ಮಾಡ್ತಾ ಇರ್ತಾರೆ, ಆನ್ಲೈನಲ್ಲಿ ಈ ಪ್ರೈಸ್ ಇದೆ, ನೀವು ಯಾವ ಪ್ರೈಸಿಗೆ ಕೊಡ್ತೀರಾ ಅಂತ. ಓಕೆ, ನಾವು ಆಗ ಇಲ್ಲಿ ನೋಡಿ ಆನ್ಲೈನ್ ಇದೇ ಪ್ರೈಸ್ ಇದೆ, ನಾನು ಅದೇ ಪ್ರೈಸಿಗೆ ಕೊಡ್ತೇನೆ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ ಲೋಕಲಿ ಪರ್ಚೇಸ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಆನ್ಲೈನಲ್ಲಿ ಒಮ್ಮೆ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರೆ ಅದಕ್ಕೆ ವಾರಂಟಿ ಗ್ಯಾರಂಟಿಗೆ ಪುನಃ ಅವ್ರ ಹತ್ರನೇ ಹೋಗಬೇಕಾಗ್ತದೆ, ಅದು ತುಂಬ ಭಾಳ ಕಷ್ಟ ಆಗ್ತದೆ ಅವ್ರನ್ನ ಅಪ್ರೋಚ್ ಮಾಡಲಿಕ್ಕೆ. ಬಟ್ ಅದೇ ಅವರು ಲೋಕಲಿ ಲೋಕಲ್ ಡೀಲರ್ಗಳ ಜೊತೆ ಅದೇ ದರದಲ್ಲಿ ಅವರಿಗೆ ಅದು ಸಿಕ್ತು ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಅವರು ನಮ್ಮ ಹತ್ರನೇ ಬಂದು ಖರೀದಿ ಮಾಡಲಿಕ್ಕೆ ಇಷ್ಟಪಡ್ತಾರೆ.
ಅಲ್ಲ, ಕೊಡ್ಲಿಕ್ಕೆ ಆಗ್ತದಾ?
ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ಬಲ್ಕ್ ಆರ್ಡ್ರಲ್ಲಿ ಅಂದರೆ ಅದೀಗ ಎಪ್ಪತ್ತು ಜನ ಒಟ್ಟಿಗೆ ಸೇರಿ ಎಪ್ಪತ್ತು ಸಲ ಎಪ್ಪತ್ತು ಜನ ಸಹ ಒಂದೇ ಸಲ ಒಂದು ಕಂಪನಿಗೆ ಆರ್ಡರ್ ಹಾಕುವಾಗ ಆಟೋಮೆಟಿಕ್ಲಿ ಪ್ರೈಸ್ ಕಮ್ಮಿ ಬರ್ತದೆ.
ಬಲ್ಕ್ ಆರ್ಡ್ರಲ್ಲಿದ್ದರೆ
ನಮ್ದು ಅದೇ ಯೋಚನೆ ಇರುವಂಥದ್ದು ಈಗ.
ಸರ್ವಿಸಿಗೆ ಪ್ರಯೋಜನ ಆಗ್ತದೆ.
ಹೌದು, ಸರ್ವಿಸಿಗೂ ಯೂಸ್ ಆಗ್ತದೆ.
ಸರ್ವಿಸಿಗೂ ಹೆಲ್ಪ್ ಆಗುತ್ತೆ.
ಲೋಕಲ್ ಇರುವ ಕಾರಣ ಅದು ಯಾರ ಹತ್ರ ಪರ್ಚೇಸ್ ಮಾಡಿದ್ದಾರೆ ಅವರ ಹತ್ರವೇ ಕಸ್ಟಮರ್ ಹೋಗಿ ಸರ್ವಿಸ್ ತಗೊಳ್ತಾರೆ.
ಲೋಕಲಿ ನಾವೆಲ್ಲ
ಅಲ್ಲ, ಜನರಿಗೆ ಹೇಗೆ ರೀಚ್ ಮಾಡ್ತೀವಿ ಅಂತ.
ಈಗ ಜನರು ಆಲ್ರೆಡಿ ಪ್ರತಿಯೊಂದು ಡೀಲರ್ಗಳಿಗೆ ಅವರದ್ದೇ ಆದಂಥ ಕಸ್ಟಮರ್ ಬೇಸ್ ಅಂತ ಇರ್ತದೆ. ಆ ಕಸ್ಟಮರ್ ಬೇಸಲ್ಲೇ ನಾವು ಅದನ್ನು ಹಂಚಿಕೊಳ್ತೇವೆ. ಈಗ ಆನ್ಲೈನ್ ಪ್ರೈಸ್ ದರ ಈ ಥರ ಇದೆ, ನಾವೀಗ ಅದೇ ಪ್ರಾಡಕ್ಟನ್ನು ನಾವು ಈ ಪ್ರೈಸಿಗೆ ನಾವು ಕೊಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಗ್ರಾಹಕರು ನಮ್ಮ ಹತ್ರನೇ ಉಳಿತಾರೆ ಅನ್ನೋ ಒಂದು ಮನೋಭಾವನೆ.
ನಿಮ್ಮಲ್ಲಿ ಬಂದವರಿಗೆ ನೀವು ಹೇಳುವುದು, ಮನೆಯಲ್ಲೇ ಕೂತು ಮೊಬೈಲಲ್ಲೇ ಇದು ಮಾಡುವವರಿಗೆ.
ಹಾಂ,
ಅದೇ ಮುಂದಿನ ದಿನಗಳಲ್ಲಿ ನಾವು ಸಹ ಆನ್ಲೈನ್ ಅಂದರೆ ಎಲ್ಲರೂ ಸೇರಿ ಆನ್ಲೈನ್ ಸೇಲ್ಸ್ ಮಾಡುವ ಯೋಚನೆಯಲ್ಲಿ ಸಹ ಇದ್ದೇವೆ. ಆದರೆ ಪ್ರಸ್ತುತ ಅಲ್ಲ, ಮುಂದಿನ ದಿನಗಳಲ್ಲಿ.
ಯಾಕಂದರೆ ದೊಡ್ಡ ದೊಡ್ಡ ಕಂಪನಿಗಳೇ ಈಗ ಆನ್ಲೈನ್ ಇದನ್ನು ಮಾಡ್ತಾ ಇರೋದು ಅಲ್ವಾ?
ಹೌದೌದು ಹೌದೌದು ಹೌದು.
ಅದು ಅಷ್ಟು ಸುಲಭ ಇದೆಯಾ ಅಂತ ಒಂದು ಪ್ರಶ್ನೆ ಇರುವಂಥದ್ದು ನಮಗೆ. ಅದೊಂದು ಸಾಧ್ಯತೆ
ಸಂಘಟನೆ ಮೂಲಕ ಮಾತಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡುವ ಯೋಚನೆಯಲ್ಲಿದ್ದೇವೆ.
ಈಗ ಆನ್ಲೈನಲ್ಲಿ ಇವತ್ತಿದ್ದ ರೇಟ್ ನಾಳೆ ಇರುವುದಿಲ್ಲ.
ಇರುವುದಿಲ್ಲ.
ಹೌದು.
ಅಲ್ಲ, ಆನ್ಲೈನಲ್ಲಿ
ಡಿಸ್ಕೌಂಟ್ ಅದು ಇದು ಎಲ್ಲ ಘೋಷಣೆ ಮಾಡ್ತಾರೆ ಅಷ್ಟೇ.
ಆನ್ಲೈನಲ್ಲಿ ಹೇಗೆ ಆಗ್ತಾ ಉಂಟು ಅಂತ ಹೇಳಿದರೆ, ಕೆಲವೊಂದು ಡೂಪ್ಲಿಕೇಟ್ ಪ್ರಾಡಕ್ಟ್ ಸೇಲ್ ಆಗ್ತಾ ಉಂಟು. ರೇಟ್ ಕಡಿಮೆ ಇರ್ಬೋದು, ಅವರಿಗೆ ಕ್ವಾಲಿಟಿ ಪ್ರಾಡಕ್ಟ್ ಅದರಲ್ಲಿ ಎಲ್ಲ ಟೈಮಲ್ಲಿ ಸಿಗ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ನಾವು ಹೇಗೆ ಆಗ್ತದೆ ಅಂದರೆ, ನಾವು ಡೈರೆಕ್ಟ್ ಕಂಪೆನಿಯಿಂದ ಪರ್ಚೇಸ್ ಮಾಡಿರ್ತೇವೆ. ಸೊ ಅವರಿಗೆ ಬಿಲ್ ಇರ್ತದೆ ಮತ್ತು ವ್ಯಾರಂಟಿ ಸರ್ವಿಸ್ ಅದು ಇದ್ದರೆ ಅವರಿಗೆ ಕಂಪೆನಿ ನಮಗೆ ಒಂದು ಅಪ್ರೋಚ್ ಮಾಡಲಿಕ್ಕೆ ಆಗ್ತದೆ. ಮತ್ತು ಇಲ್ಲಿಯ ಡೀಲರ್ಸ್ ಥ್ರೂ ನಮಗೆ ಜಾಸ್ತಿ ಸಂಖ್ಯೆಯ ಸೇಲ್ಸ್ ಆಯಿತು ಅಂತಾದರೆ ಕಂಪೆನಿಯ ಸರ್ವಿಸ್ ಸೆಂಟ್ರ್ಗಳನ್ನು ನಾವು ಇಲ್ಲಿಗೆ ಕರೆಯುವಂಥ, ಇಲ್ಲಿ ಅವರು ಸರ್ವಿಸ್ ಸೆಂಟ್ರ್ ಹಾಕುವಂಥ ಆಪ್ಷನ್ಸ್ ಜಾಸ್ತಿ ಇರ್ತದೆ.
ಅಲ್ಲ, ಈಗ ನಿಮ್ಮ ಪ್ರಕಾರ ಆನ್ಲೈನ್ ಖರೀದಿ ಮತ್ತು ನಿಮ್ಮ ಡೈರೆಕ್ಟ್ ಖರೀದಿ ಮಾಡೋದು ಎಷ್ಟು ಪರ್ಸೆಂಟ್ ನಿಮ್ಮ ಈಗ ಆನ್ಲೈನ್ ಖರೀದಿ ಮಾಡುವವರ ಪರ್ಸೆಂಟೇಜ್ ಜಾಸ್ತಿ ಇದೆಯಾ?
ಸಿ ಕಸ್ಟಮರ್ ಯಾವಾಗಲೂ ಅವರಿಗೆ ಯಾವುದು ಅನುಕೂಲ ಆಗ್ತದೆ ಅದರ ಬೇಸಿಸ್ ಮೇಲೆ ಅವ್ರು ಹೋಗುವಂಥದ್ದು. ಬಟ್ ಈ ಎಲೆಕ್ಟ್ರಾನಿಕ್ ಗೆಜೆಟ್ಸ್ ಅಲ್ಲಿ ಏನಂತ ಹೇಳಿದ್ರೆ ಅಥೆಂಟಿಸಿಟಿ ತುಂಬ ಇಂಪಾರ್ಟೆಂಟ್ ಆಗ್ತದೆ. ತಗೊಳ್ಳುವಂಥ ಐಟಮ್ ಎಷ್ಟು ಜೆನ್ಯೂನಿಟಿ ಇದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ನಿಮಗೆ ಆನ್ಲೈನಲ್ಲಿ ಯಾವ ಥರದ ಯಾವ ಕ್ವಾಲಿಟಿಯ ಮೆಟೀರಿಯಲ್ಸ್ ನಿಮಗೆ ಬರ್ತದೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಪ್ರೈಸ್ ಮಾತ್ರ, ಆ ಒಂದು ಪ್ರೈಸಿನ ಒಂದು ಪಾಯಿಂಟನ್ನು ಇಟ್ಕೊಂಡು ಅವರು ಮೆಟೀರಿಯಲ್ನ ಪರ್ಚೇಸ್ ಮಾಡ್ತಿರ್ತಾರೆ ಮಾಡ್ತಾ ಇರ್ತಾರೆ. ಹೆಚ್ಚಿನ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಕೆಲವೊಮ್ಮೆ ವಿದೌಟ್ ಬಿಲ್ ಮೆಟೀರಿಯಲ್ ಇರ್ತದೆ, ಕೆಲವು ಸಮಯದಲ್ಲಿ ಓಪನ್ ಬಾಕ್ಸ್ ಮೆಟೀರಿಯಲ್ಗಳಿರ್ತವೆ. ಇದು ಯಾವುದು ಎಂಡ್ ಕಸ್ಟಮರ್ಗಳಿಗೆ ಅದು ಗೊತ್ತಾಗೋದಿಲ್ಲ. ಅದು ನಮಗೆ ನಮ್ಮಂಥ ಡೀಲರ್ಗಳಿಗೆ ಅದನ್ನು ನೋಡಿದ ತಕ್ಷಣ ಗೊತ್ತಾಗ್ತದೆ, ಓಕೆ ಇದು ಐಟಮ್ ಇದು ಅಥೆಂಟಿಕ್ ಐಟಮ್ ಅಲ್ಲ ಅಂತ. ಅದೇ ನೀವು ಲೋಕಲ್ ಡೀಲರ್ಗಳಿಗೆ ಸಪೋರ್ಟ್ ಮಾಡಿ ನಮ್ಮ ಮೂಲಕ ನೀವು ಖರೀದಿ ಮಾಡಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಪ್ರಾಡಕ್ಟನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಾವು ನೇರವಾಗಿ ಡೆಲ್ ಅಥವಾ ಅದರ ಮೇಯ್ನ್ ಡಿಸ್ ಡಿಸ್ಟ್ರಿಬ್ಯೂಷನ್ ಚಾನಲ್ಸ್ ಏನಿದೆ ಅದರ ಮೂಲಕನೇ ನಾವು ಖರೀದಿ ಮಾಡುವ ಕಾರಣದಿಂದ ನಿಮಗೆ ಪ್ರಾಪರಾಗಿ ಒಳ್ಳೆ ಮೆಟೀರಿಯಲನ್ನು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಹಾಗೆ ಸಂಘಟನೆ ಮಾಡಿ ಮೇಯ್ನ ಒಂದು ಎಲ್ಲ ಮೆಂಬರ್ಸ್ಗಳಿಗೆ ಒಂದು ಸಪೋರ್ಟಿವ್ ಆಗಿ ಇರಲಿಕ್ಕೆ, ಹಾಗೆ ಕೆಲವೊಂದು ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿಕ್ಕೂ ನಾವು ಈ ಸಂಘಟನೆಯ ಉದ್ದೇಶ ಉಂಟು.
ಸಮಾಜಮುಖಿ ಅಂದರೆ ಯಾವುದು?
ಸೋಷಲ್ ಸರ್ವಿಸ್, ಡೊನೇಷನ್ಸ್ ಇರ್ಬೋದು, ಈ ಥರದ ಕೆಲಸಗಳನ್ನು ಅಸೋಸಿಯೇಷನ್ನ ಮೂಲಕ ಮಾಡುವಂಥ ಯೋಚನೆಗಳಿದೆ ಮುಂದಿನ ದಿನಗಳಲ್ಲಿ. ಅದೇ ರೀತಿಯಲ್ಲಿ ನಮ್ಮ ಡೀಲರ್ಸ್ ಒಳಗಡೆ ಒಂದು ಒಗ್ಗಟ್ಟು ಮೂಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮೊಳಗೆ ಒಂದು ಯೂನಿಟಿ ಇತ್ತು ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸನೂ ಸಾಧ್ಯ ಅಂತ ಆವಾಗಲೇ ಹೇಳಿದಾಗೆ ನಮ್ಮೊಳಗೆ ಒಂದು ಯೂನಿಟಿ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ.
ಸಂಘಟನೆ ಒಳ್ಳೆಯದೇ.
ಅಲ್ಲ, ಈಗ ಯೂನಿಟ್ ಅಂತ ಹೇಳಿದ್ರಿ ನೀವು. ಈಗ ಉದಾಹರಣೆಗೆ ನಿಮ್ಮ ಒಬ್ಬ ಕಸ್ಟಮರ್ ನಿಮ್ಮ ಹತ್ತಿರದ ಪರಿಚಯದವರು, ನೀವು ಕಡಿಮೆ ಮಾಡ್ತೀರಿ, ಮತ್ತೆ ಸಹ ಆ ಪ್ರೈಸಲ್ಲಿ ಮತ್ತೆ ಸಹ ಕಡಿಮೆ ಮಾಡ್ತೀರಿ. ಹಾಗಂತ ನಿಮ್ಮ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.